मम्मा के समान गुणमूर्त और शक्ति स्वरूप स्थिति के लिए योग साधना। सरलता के गुण से ಸದಾ ಸಹನ ಶಕ್ತಿ ಸೆ ಸಂಪನ್ನ. ಗುಣ ಯಾವುದು? ಸರಳತೆಯ ಗುಣ. ಶಕ್ತಿ ಯಾವುದು? ಸಹನ ಶಕ್ತಿ. मम्मा की नेचर बहुत इजी थी। कोई भी बच्चा मम्मा से कभी भी मिल सकता था. ಮಮ್ಮರವರ ನೇಚರ್ ಭಾಳ ಸರಳವಾಗಿತ್ತು. ಯಾವುದೇ ಮಕ್ಕಳು ಸಹಿತ ಮಮ್ಮರವರ ಜೊತೆಗೆ ಯಾವಾಗ ಬೇಕಾದರೆ ಭೇಟಿಯಾಗಬೇಕಿತ್ತು, ಭೇಟಿಯಾಗ್ಬೋದಾಗಿತ್ತು. ಅಪನೆ ದಿಲ್ ಕಿ ಬಾತ್ ಸುನಾಕರ್ ಹಲ್ಕಿ ಹೋ ಜಾತ. ಮಕ್ಕಳು ಸಹಿತ ತಮ್ಮ ಮನಸ್ಸಿನ ಮಾತನ್ನು ಹೇಳಿ ಹಗುರವಾಗಿ ಬಿಡ್ತಿದ್ರು. ಮಮ್ಮ ಕೆ ಸಾಮನೆ ಶರೀರಕ್ಕೆ ಬಡೆ ಬಡೆ ಪೇಪರ್ ಆಯೆ. ಇನ್ನು ಮಮ್ಮರವರಿಗೆ ದೇಹಕ್ಕೆ ಸಂಬಂಧಿಸಿ ದೊಡ್ಡ ದೊಡ್ಡ ಪೇಪರ್ ಬಂತು. ಉಸೆ ಬಹುತ್ ಸರಳತಾ ಸೆ ಪಾರ್ ಕಿಯಾ. ಭಾಳ ಸರಳತೆಯಿಂದ ಅದನ್ನು ಪಾರ್ ಮಾಡಿದರು. ಉನ್ಕೆ ಚೆಹರೆ ಕೋ ದೇಖ್ ಕರ್ ಕೊಯಿ ಯಹ ನಹಿ ಕಹ ಸಕ್ತಾ ತಾ ಕಿ ಮಮ್ಮ ಬೀಮಾರ್ ಹೈ. ಅಂದರೆ ಮಮ್ಮರವರಿಗೆ ಆರೋಗ್ಯ ಸರಿ ಇರ್ತಿರಲಿಲ್ಲ, ಆದರೆ ಅವರ ಮುಖದಲ್ಲಿ ಯಾವ ಲಕ್ಷಣನೂ ಕಂಡು ಬರ್ತಿರಲಿಲ್ಲ. ಯಾಕೆಂದರೆ ಸಹನಶಕ್ತಿ. ಮಮ್ಮ ಸಹನಶಕ್ತಿಯ ಅವತಾರಿಯಾಗಿದ್ದರು. ಕಭಿ ಅಪನಿ ಬೀಮಾರಿ ಕಾ ವರ್ಣನೆ ನಹಿ ಕಿಯಾ. ಎಂದಿಗೂ ಸಹ ತಮಗೆ ಶರೀರದ ರೋಗಕ್ಕೆ ಸಂಬಂಧಿಸಿ ಮಮ್ಮ ವರ್ಣನೆ ಮಾಡ್ತಿರಲಿಲ್ಲ. ಮಮ್ಮ ಮೇ ದರ್ದ್ ಕೋ ಭಿ ಪೀನೆ ಕಿ ಶಕ್ತಿ ಥಿ. ನೋವನ್ನು ಸಹಿತ ಕುಡಿದು ಬಿಡುವಂಥ ಶಕ್ತಿ ಇತ್ತು ಮಮ್ಮನ ಹತ್ರ. ಕೋಯಿ ಕುಚ್ಚು ಕೆಹತಾ ತೋ ಭಿ ಉಸೆ ಬಹುತ್ ಸರಳತಾ ಸೆ ಲೇತಿ. ಯಾರು ಏನಾರ ಅಂದರು ಸರಳವಾಗಿ ಅದನ್ನು ಸ್ವೀಕಾರ ಮಾಡ್ತಿದ್ರು. ಏನಾರು ನೋವಿದ್ದರೂ ನೋವನ್ನೇ ಕುಡಿದು ಬಿಡ್ತಿದ್ರು. ಮತ್ತೆ ಹೇಳಿ, ನೋವು ಮತ್ತು ಯಾರು ಏನಾರು ಹೇಳಿದರೆ ಮಾತು ಯಾವುದವರಿಗೆ ತಾಕ್ತಿರ್ಲಿಲ್ಲ ಅಂತಂದರೆ ಮುಖ ಹೆಂಗಿರ್ಬೋದು ಅವ್ರದ್ದು? ಮುಸ್ಕುರಾತಿ ಹುಯೇ ಬಹುತ್ ಕಮ್ ಶಬ್ದೋ ಮೇ ಉಸ್ಕಾ ಜವಾಬ್ ದೇತಿ ಥಿ. ಒಳ್ಳೆ ಮುಗುಳ್ನಗ್ತಲೇ ಇರ್ತಿದ್ರು, ಕಡಿಮೆ ಶಬ್ದದಿಂದ ಉತ್ತರವನ್ನು ಕೊಡ್ತಾಯಿದ್ರು. ಆದ್ದರಿಂದ ಮಮ್ಮರವರ ಹತ್ರ ಇದ್ದ ಗುಣ ಸರಳತೆಯ ಗುಣದಿಂದ ಸಹನ ಶಕ್ತಿಯಿಂದ ಸಂಪನ್ನ ಆದರು. ಯೋಗಾಭ್ಯಾಸ. ಆತ್ಮಜ್ಯೋತಿ ಅಂತರ್ಮುಖತಾ ಕಿ ಗುಫಾ ಮೇ ಬೈಠನಾ, ಅಲೌಕಿಕ ಮಸ್ತಿ ಕಾ ಅನುಭವ ಕರ್ನಾ. ಅಂತರ್ಮುಖತೆಯ ಗುಹೆಯ ಒಳಗಡೆ ಆತ್ಮಜ್ಯೋತಿ ಶಬ್ದದಿಂದ ಭಿನ್ನ ಸ್ಥಿತಿಯಲ್ಲಿದ್ದೇನೆ, ಹೊರ ಜಗತ್ತಿನ ಎಲ್ಲ ಪ್ರಭಾವದಿಂದ ಭಿನ್ನ ಆತ್ಮಶಕ್ತಿಶಾಲಿ ಜ್ಯೋತಿ.
ಶಾಂತಿಯ ಸ್ಥಿತಿಯಲ್ಲಿದ್ದೇನೆ. ಆತ್ಮಜ್ಯೋತಿ ಪವಿತ್ರ ಜ್ಯೋತಿ, ಶಕ್ತಿಶಾಲಿ ಜ್ಯೋತಿ, ಶಾಂತಮಯ ಜ್ಯೋತಿ, ತಪಸ್ವಿ ಮೂರ್ತಿ, ಆತ್ಮಸ್ಥಿತಿಯಲ್ಲಿ ಏಕಾಗ್ರತೆಯಲ್ಲಿ ಕುಳಿತಾಗ ಪರಂಜ್ಯೋತಿ ಸ್ವರೂಪ ಶಿವ ತಂದೆಯಿಂದ ಅಪರಿಮಿತವಾದ ಸರ್ವ ಗುಣಗಳು, ಸರ್ವಶಕ್ತಿ ಆತ್ಮಜ್ಯೋತಿಗೆ ಹರಿದು ಬರುತ್ತಿದೆ. ಆತ್ಮ ಶಾಂತಿಯ ಶಕ್ತಿಯಲ್ಲಿ ಸಂಪನ್ನ, ಆತ್ಮ ಪವಿತ್ರತೆಯ ಶಕ್ತಿಯಲ್ಲಿ ಸಂಪನ್ನ, ಆತ್ಮ ಸುಖ ಸ್ವರೂಪ, ಪ್ರೇಮ ಸ್ವರೂಪ. ಆತ್ಮಜ್ಯೋತಿ ಜ್ಞಾನ ಸ್ವರೂಪ, ಆನಂದಮಯ ಜ್ಯೋತಿ ನಾನು. ಅಂತರ್ಮುಖತೆಯ ಗುಹೆಯ ಒಳಗಡೆ ಆತ್ಮಜ್ಯೋತಿ, ಸರ್ವಗುಣ ಸಂಪನ್ನ ಜ್ಯೋತಿ, ಸರ್ವಶಕ್ತಿ ಸಂಪನ್ನ ಜ್ಯೋತಿ. ಮಮ್ಮಾರವರ ಸಮಾನ ಶೀತಲಾದೇವಿ, ಶಾಂತಿಯೇ ಶಾಂತಿ. ನಾಲ್ಕು ಕಡೆ ವಾತಾವರಣದಲ್ಲಿ ಶೀತಲತೆ ಮತ್ತು ಸ್ನೇಹದ ಪ್ರಕಂಪನಗಳು ಹರಡುತ್ತಿದೆ. ಶಾಂತಿಯೇ ಶಾಂತಿ, ಶಾಂತಿಯೇ ಶಾಂತಿ.
Om Shanti Om. Om Shanti Om. मैं आत्मा शांत स्वरूप हूँ।
I am peaceful soul. Om Shanti Om. Om Shanti.